ರಾಜ್ಯ ರಾಜಕಾರಣದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಕ್ರಾಂತಿ ಪಕ್ಕಾ ಆಗುತ್ತೆ ಅಂತ ಸಚಿವ ರಾಜಣ್ಣ ಹೇಳಿಕೆ ಈಗ ವಾದ ಪ್ರತಿವಾದಕ್ಕೆ ಕಾರಣ ಆಗಿದೆ. ಸರ್ಕಾರಕ್ಕೆ 2.5 ವರ್ಷ ಕಂಪ್ಲೀಟ್ ಆದ ಬಳಿಕ ಸಿಎಂ ಬದಲಾವಣೆ ಆಗಬಹುದು ಅನ್ನೋ ಚರ್ಚೆಗೆ ರಾಜಣ್ಣ ರೆಕ್ಕೆ ಪುಕ್ಕ ತಂದಿದ್ದಾರೆ. ಆದರೆ ಇತ್ತ ಸಿಎಂ ಆರ್ಥಿಕ ಸಲಹೆಗಾರ ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆ ಆಗಲ್ಲ, ಒಂದು ವೇಳೆ ಹೈಕಮಾಂಡ್ ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ನಾವು ವೋಟಿಂಗ್ ಮಾಡಲು ಒತ್ತಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸೆಪ್ಟೆಂಬರ್ನಲ್ಲಿ ರಾಜಕೀಯ ಕ್ರಾಂತಿ, ಸಿಎಂ ಬದಲಾವಣೆ ಬಗ್ಗೆ ಕ್ಲೂ ಕೊಟ್ಟ ರಾಜಣ್ಣ. ಸಿದ್ದರಾಮಯ್ಯ ಬದಲಾವಣೆ ಇಲ್ಲ ಎಂದ ರಾಯರೆಡ್ಡಿ. ಸೆಪ್ಟೆಂಬರ್ ತಿಂಗಳಿಗೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ 2 ವರ್ಷ ಪೂರ್ಣಗೊಳ್ಳುತ್ತಿದೆ. ಇದರ ಜೊತೆ ಜೊತೆಗೆ ಸಿದ್ದರಾಮಯ್ಯ ಬದಲಾಗಿ ಡಿಕೆ ಶಿವಕುಮಾರ್ಗೆ ಪಟ್ಟ ಸಿಗುತ್ತೆ ಅನ್ನೋ ಚರ್ಚೆಯೂ ಜೋರಾಗಿದೆ. ಇದಕ್ಕೆ ಸಾಥ್ ಕೊಡುವಂತೆ ನಿನ್ನೆ ಸಿಎಂ ದೆಹಲಿಯಿಂದ ವಾಪಸ್ ಬಂದ ಬೆನ್ನಲ್ಲೇ ರಾಜಣ್ಣ ಹೇಳಿಕೆ ನೀಡಿದ್ದಾರೆ. ಸೆಪ್ಟೆಂಬರ್ ಇಲ್ಲವೇ ಅಕ್ಟೋಬರ್ ತಿಂಗಳಲ್ಲಿ ಮಹಾಕ್ರಾಂತಿಯಾಗುತ್ತೆ ಅಂತ ಹೇಳಿದ್ರು. ಆ ಮುಖೇನ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಆಗೋ ಗುಟ್ಟು ಬಿಟ್ಟುಕೊಟ್ಟಿದ್ರು.
ಆಗಸ್ಟ್ ಕ್ರಾಂತಿ ಅಂತ ಕೇಳಿಲ್ವಾ, ಮೇ ಕ್ರಾಂತಿ ಕೇಳಿಲ್ವಾ, ಹಂಗೆ ಇದು ಒಂದು ಕ್ರಾಂತಿ. ಅದೆಲ್ಲ ಮೊದಲೇ ಹೇಳಿದ್ರೆ ನಿಮಗೆ ಆಸಕ್ತಿ ಹೋಗ್ಬಿಡ್ತದೆ. ಅದಕ್ಕೋಸ್ಕರ ನಿಧಾನವಾಗಿ ಮಾಡೋಣ. ಅದು ಯಾವ ರೀತಿ ಬೇಕಾದ್ರೂ ಊಹೆ ಮಾಡ್ಕೋಬೋದು. ರಾಜಕಾರಣ ಯಾವತ್ತೂ ಕೂಡ ನಿಂತ ನೀರಲ್ಲ, ಅದು ಹರಿತಕ್ಕಂಥ ನೀರು. ಆ ನೀರು ಹರಿಯುವಂಥ ಕಾಲದಲ್ಲಿ ಯಾವಾಗಲೂ ಕೂಡ ಪಾರೆ ಅಂದ್ರೆ ದಿಬ್ಬ ಕಟ್ಟೋದಿಲ್ಲ, ಹಳ್ಳ ಹೇಗೆ ಹೋಗ್ತದೋ ಹಾಗೆ ನೀರು ಹರಿತಾ ಹೋಗ್ತದೆ. ಹಾಗೆ ರಾಜಕಾರಣನೂ ಅಷ್ಟೇ, ಏನೇನು ಘಟನಾವಳಿಗಳು ಯಾವ್ಯಾವ ಸಂದರ್ಭಕ್ಕೆ ಯಾವ ರೀತಿ ಆಗ್ತವೆ, ಆ ಘಟನಾವಳಿಗಳನ್ನು ಆಧರಿಸಿ ಮುಂದಿನ ಕಾರ್ಯಚಟುವಟಿಕೆಗಳು ನಡೆಯುತ್ತೆ.
ನಿನ್ನೆ ರಾಜಣ್ಣ ಹೇಳಿಕೆ ಕೊಟ್ಟಿದ್ದೇ ತಡ ಸಿಎಂ ಸಿದ್ದರಾಮಯ್ಯ ಅವರ ಅತ್ಯಾಪ್ತ ಬಸವರಾಜ ರಾಯರೆಡ್ಡಿ ಅದೆಲ್ಲವೂ ಸುಳ್ಳು ಅಂತ ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆ ಇಲ್ಲ, ಸಿದ್ದರಾಮಯ್ಯ ಸ್ವಲ್ಪ ಈಲ್ಡ್ ಆಗಿದ್ದಾರೆ, ಆದ್ರೆ ಬದಲಾವಣೆ ಇಲ್ಲ. ಒಂದು ವೇಳೆ ಹೈಕಮಾಂಡ್ ಬದಲಾವಣೆ ಮಾಡಲು ಮುಂದಾದ್ರೆ ಚುನಾವಣೆ ಅನಿವಾರ್ಯ ಆಗುತ್ತೆ, ನಾನು ಕೂಡ ವೋಟರ್ ಇದ್ದೀನಿ ಅಂತ ಹೈಕಮಾಂಡ್ಗೆ ವಾರ್ನ್ ಮಾಡಿದ್ದಾರೆ. ಹೈಕಮಾಂಡ್ ಮುಂದೆ ಸಿಎಂ ಷರತ್ತು, ಸಿಎಲ್ಪಿ ಮಾಡಿ ಸಿಎಂ ಬದಲಾವಣೆ ಮಾಡಿ. ಇಲ್ಲಿ ಶಾಸಕರು ಮಾಡ್ತಿರುವ ಚರ್ಚೆ ಬಗ್ಗೆ ಹೈಕಮಾಂಡ್ ಮತ್ತು ಸಿಎಂ ಸಿದ್ದರಾಮಯ್ಯ ನಡುವೆ ನಡೆದ ಮಾತುಕತೆಯೇ ಬೇರೆ ಅಂತಿವೆ ಸಿಎಂ ಆಪ್ತ ಮೂಲಗಳು. ಮೊನ್ನೆ ದೆಹಲಿಗೆ ಭೇಟಿ ನೀಡಿದ್ದ ಸಿಎಂ ಮಲ್ಲಿಕಾರ್ಜುನ ಖರ್ಗೆ, ಸುರ್ಜೇವಾಲಾ, ವೇಣುಗೋಪಾಲ್ ಭೇಟಿ ಮಾಡಿ ಸರ್ಕಾರದಲ್ಲಿ ಡಿಸಿಎಂ ಯಾವ ರೀತಿ ಮೂಗು ತೋರಿಸುತ್ತಿದ್ದಾರೆ, ನನ್ನ ಮೇಲಿನ ಮೂಡಾ ಕೇಸ್ನಲ್ಲಿ ದಾಖಲೆ ನೀಡಿದ್ದು ಹಾಗೂ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿ ಸರ್ಕಾರಕ್ಕೆ ಕೆಟ್ಟೆಸರು ತರುವಲ್ಲಿ ಡಿಕೆಶಿ ಪಾತ್ರ ಎಷ್ಟಿದೆ ಅನ್ನೋದನ್ನ ಗಮನಕ್ಕೆ ತಂದಿದ್ದಾರೆ. ಅಲ್ಲದೆ ನನ್ನ ಅನುಮತಿ ಇಲ್ಲದೆ ಸಿಎಂ ಬದಲಾವಣೆಗೆ ಒಪ್ಪಲ್ಲ, ಹಾಗೇನಾದ್ರೂ ಆದ್ರೆ ಶಾಸಕಾಂಗ ಪಕ್ಷದ ಸಭೆ ಕರೆದು ಯಾರಿಗೆ ವೋಟ್ ಬರುತ್ತೋ ಅವರಿಗೆ ಅವಕಾಶ ನೀಡಿ ಅಂದಿದ್ದಾರಂತೆ. ಇದನ್ನ ಗಮನಿಸಿದ್ರೆ ಕೈ ಹೈಕಮಾಂಡ್ ಅಷ್ಟು ಸುಲಭವಾಗಿ ಸೆಪ್ಟೆಂಬರ್ನಲ್ಲಿ ಬದಲಾವಣೆ ಮಾಡಲ್ಲ ಅಂತಿದ್ದಾರೆ.
ಕೆಪಿಸಿಸಿ ಅಧ್ಯಕ್ಷ ಹಾಗೂ ಡಿಸಿಎಂ dk shivakumar ಬಡ್ತಿ ಪಡೆಯಲು ಹವಣಿಸುತ್ತಿದ್ದಾರೆ. ಈಗಾಗಲೇ ಹೈಕಮಾಂಡ್ ಪದೇ ಪದೇ ಭೇಟಿಯಾಗಿ ನಮಗೆ ಅವಕಾಶ ಮಾಡಿಕೊಡಬೇಕು, ಸಿದ್ದರಾಮಯ್ಯನ ಕೈಯಿಂದ ಅಧಿಕಾರ ಹಸ್ತಾಂತರ ಮಾಡಿಸಬೇಕು ಅಂದಿದ್ದಾರಂತೆ. ಈ ಹಿಂದೆ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಸುರ್ಜೇವಾಲಾ, ವೇಣುಗೋಪಾಲ್ಗೆ ಹಲವು ಬಾರಿ ಒತ್ತಡ ಹಾಕಿದ್ದು, ತಾವು ನಂಬುವ ಅಜ್ಜಯ್ಯ ಸಹ ಸೆಪ್ಟೆಂಬರ್ ಬಳಿಕ ನಿನಗೆ ಮತ್ತಷ್ಟು ಯೋಗ ಕೂಡಿ ಬರಲಿದೆ ಅಂತ ಹೇಳಿದ್ದಾರಂತೆ. ಒಟ್ಟಾರೆ ಸೆಪ್ಟೆಂಬರ್ಗೆ ಇನ್ನೇನು 3 ತಿಂಗಳು ಮಾತ್ರ ಬಾಕಿ ಇದೆ. ಕ್ರಾಂತಿ ಆಗುತ್ತಾ, ಎಲ್ಲರನ್ನ ಸಮಾಧಾನ ಮಾಡಿ ಪಟಾಕಿ ಟುಸ್ ಆಗುತ್ತಾ ಅಂತ ಕಾದ್ ನೋಡಬೇಕು. Maruti Pavagada, political bureau, guarantee news.